Welcome ನನ್ನ ಎಲ್ಲ ವೀಕ್ಷಕರಿಗೂ. ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ. ಇದೇ ರೀತಿ ನಿಮ್ಮ ಒಂದು ವಾಹನಗಳನ್ನು ಮಾರಾಟ ಮಾಡಬೇಕಾದರೆ ನಮ್ಮ ಒಂದು ಕೃಷಿ ಮಷಿನ್ ಅಗ್ರಿಕಲ್ಚರಲ್ ಎನ್ನುವ ಯೂಟ್ಯೂಬ್ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ಲನ್ನು ಕೂಡ ಕ್ಲಿಕ್ ಮಾಡಿ. ನಿಮ್ಮ ವಾಹನ ಏನಾದರೂ ಮಾರಾಟ ಮಾಡಬೇಕಾದರೆ ವಾಹನದ ನಾಲ್ಕು ಭಾಗಗಳ ನಾಲ್ಕು ಫೋಟೋಗಳು ಹಾಗೂ ವಾಹನದ ಸಂಪೂರ್ಣವಾದ ಮಾಹಿತಿ, ವಾಹನದ ಲೊಕೇಶನ್ ಹಾಗೆ ಮಾಲೀಕರ ಮಾಹಿತಿಯನ್ನು ನಮಗೆ ಕೊಳ್ ಕಳಿಸಿಕೊಟ್ಟರೆ ಯಾವುದೇ ರೀತಿ ಚಾರ್ಜಸ್ ಇಲ್ಲದೆ, ಕಮಿಷನ್ ಇಲ್ಲದೆ, ಒಂದು ರೂಪಾಯಿ ಕೂಡ ಫೀಸ್ ಇಲ್ಲದೆ ನಿಮ್ಮ ಒಂದು ವಾಹನವನ್ನು ಮಾರಾಟ ಮಾಡಿಸಿಕೊಡುವ ಕನ್ನಡದ ಏಕೈಕ ಚಾನಲ್ ಇದಾಗಿದೆ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರು ಗ್ರೂಪ್ಗಳಲ್ಲಿ ಕೂಡ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ಇವತ್ತಿನ ಒಂದು ವಾಹನ ನೋಡೋದಾದರೆ ಸ್ನೇಹಿತರೆ, ಅದಕ್ಕಿಂತ ಮುಂಚೆ ಒಂದು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಸ್ಗಳ ಗ್ರೂಪಲ್ಲಿ ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿ ಕೊಂಡುಕೊಳ್ಳುವವರಿಗೆ ಸಹಾಯವಾಗುತ್ತದೆ. ಇವತ್ತಿನ ಕುಬೋಟಾ ಡಬಲ್ ಫೈವ್ ಜೀರೋ ಎನ್ನುವ ಒಂದು ಇಂಜಿನ್ ಮಾತ್ರ ಮಾರಾಟಕ್ಕಿದೆ. ಹುಡ್ಡಾ ಬಂಪರ್ ರೆಡಿಯಾಗಿರುವ ಗಾಡಿಗಿದೆ. ಕೇವಲ ಇಂಜಿನ್ ಮಾತ್ರ ಮಾರಾಟಕ್ಕಿದೆ. ಒಂದು ಸೆಕೆಂಡ್ ಓನರ್ ಗಾಡಿಯಾಗಿದೆ. ತೆಗೆದುಕೊಳ್ಳೋರು ಥರ್ಡ್ ಓನರ್ ಆಗ್ತಾರೆ. ಟೈರ್ ನೋಡೋದಾದರೆ ಒಂದು ಫಿಫ್ಟಿ ಪರ್ಸೆಂಟ್ ಓಕೆ ಅಂತ ಹೇಳ್ಬೋದು. ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಇದೆ. ಹಾಗೆ ಇದರ ಒಂದು ಮಾಡೆಲ್ ನೋಡೋದಾದರೆ ಎರಡು ಸಾವಿರದ ಹದಿನಾರರ ಮಾಡೆಲ್ ಆಗಿದೆ. ಎರಡು ಸಾವಿರದ ಹದಿನಾರರ ಮಾಡೆಲ್. ಯಾರು ಗಾಡಿಯನ್ನು ಖರೀದಿ ಮಾಡುತ್ತೀರೋ ಅವರು ಗೂಗಲ್ ಪೇ, ಫೋನ್ಪೇ ಅಡ್ವಾನ್ಸ್ ಮಾಡೋಕ್ಕೆ ಹೋಗಬೇಡಿ. ನೇರವಾಗಿ ಹೋಗಿ ಗಾಡಿಯೊಂದು ಪರೀಕ್ಷಣೆ ಮಾಡಿ ಕೊಂಡುಕೊಳ್ಳಿ. ಮೋಸ ಹೋದರೆ ಯಾವುದೇ ರೀತಿ ಅದಕ್ಕೆ ಯೂಟ್ಯೂಬ್ ಚಾನಲ್ ಹೊಣೆಯಾಗಿರೋದಿಲ್ಲ ಅಂತ ಹೇಳುತ್ತಾ, ಎರಡು ಸಾವಿರದ ಹದಿನಾರರ ಮಾಡೆಲ್ ಗಾಡಿ, ಸೆಕೆಂಡ್ ಓನರ್ ಗಾಡಿ. ಇದರ ಒಂದು ಬೆಲೆ ನೋಡೋದಾದರೆ ತುಂಬಾ ಕಡಿಮೆ ಇದೆ. ಅದಕ್ಕಿಂತ ಮುಂಚೆ ಒಂದು ಲೊಕೇಶನ್ ನೋಡಿ ಬರೋಣ. ಲೊಕೇಶನ್ ಎಲ್ಲಿದೆ ಅಂದರೆ ಒಂದು ಮಹಾರಾಷ್ಟ್ರ ರಾಜ್ಯದ ಕೊಲ್ಲಾಪುರ ಜಿಲ್ಲೆಯಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಮಹಾರಾಷ್ಟ್ರ ರಾಜ್ಯದ ಕೊಲ್ಲಾಪುರಲ್ಲಿ ಮಹಾರಾಷ್ಟ್ರ ಮಾರಾಟಕ್ಕಿದೆ. ಹಾಗೆ ಟೈಟಲ್ ವಿಭಾಗದಲ್ಲಿ ಮಾಲೀಕರ ನಂಬರ್ ಕೊಟ್ಟಿರ್ತೀನಿ, ನೇರವಾಗಿ ಕರೆ ಮಾಡಿ ಮಾತನಾಡಿ. ಡಿಸ್ಕ್ರಿಪ್ಷನ್ ವಿಭಾಗದಲ್ಲಿ ನಮ್ಮ ಚಾನಲ್ ಲಿಂಕನ್ನು ಕೊಟ್ಟಿರ್ತೀನಿ, ಅಲ್ಲಿ ಹೋಗಬೇಕಾದ್ರೂ ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಬಹುದು. ನಿಮ್ಮ ಸ್ನೇಹಿತರ ಗ್ರೂಪ್ಗಳಲ್ಲಿ ನೋಡಿ, ಈ ರೀತಿ ಬಟನ್ ಕ್ಲಿಕ್ ಮಾಡೋದ್ರ ಮುಖಾಂತರ ಸಬ್ ಸಬ್ಸ್ಕ್ರೈಬ್ ಆದಾಗೆ, ಸಬ್ಸ್ಕ್ರೈಬ್ ಅಂದರೆ ನಮ್ಮ ಒಂದು ಚಾನಲ್ನ ಒಂದು ನೀವು ವೀಕ್ಷಕರಾದಾಗೆ, ಒಂದು ನೋಂದಣಿ ಮಾಡಿದ ಹಾಗೆ, ರಿಜಿಸ್ಟ್ರೇಷನ್ ಆದಾಗೆ. ನೋಡಿ, ಕೊನೆಯದಾಗಿ ಬೆಲೆ ನೋಡೋದಾದರೆ ನಾಲ್ಕು ಲಕ್ಷ ಎಪ್ಪತ್ತು ಸಾವಿರ ಹೇಳಿದ್ದಾರೆ. ಅದು ಇನ್ನು ಫೈನಲ್ ಅಲ್ಲ, ಅದರಲ್ಲಿ ಕೂಡ ಇನ್ನೂ ಕಡಿಮೆ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ನೇರವಾಗಿ ಮಾಲೀಕರ ನಂಬರ್ ಕೊಟ್ಟಿರ್ತೀವಿ, ನೇರವಾಗಿ ಮಾತಾಡಿ. ಯಾವುದೇ ರೀತಿ ಕಮಿಷನ್ ವಿಡಿಯೋ ಆಗಿರುವುದಿಲ್ಲ ಸ್ನೇಹಿತರೆ, ಫ್ರೀಯಾಗಿ ಮಾಡ್ತಾ ಇದ್ದೀವಿ. ಬೇಕಾದರೆ ವಾಹನದ ಫೋಟೋಗಳನ್ನು ಕಳಿಸಿಕೊಡಿ. Thank you.